ನಮಸ್ಕಾರ ಸ್ನೇಹಿತರೆ, ನಾಳೆ ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನ ಅಂಗವಾಗಿ ಮಾದಕ ವಸ್ತುಗಳ ಸೇವನೆ ಹಾಗೂ ಸಾಗಾಣಿಕೆ ಕುರಿತು ಅರಿವು ಕಾರ್ಯಕ್ರಮವನ್ನು ಇಂದು ಹುಬ್ಬಳ್ಳಿಯ ರೈಲ್ವೆ ಆಟೋ ನಿಲ್ದಾಣದ ಆವರಣದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಟೋ ಚಾಲಕ ಸಂಘದ ಅಧ್ಯಕ್ಷರು ಮತ್ತು ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಉಮೇಶ್ ಚಿಕ್ಮಠ್ ಮತ್ತು ಅವರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಉಮೇಶ್ ಚಿಕ್ಮಠ್ ಅವರು, ಮಾದಕ ವಸ್ತುಗಳ ಸೇವನೆಗಳ ತಡೆಗಟ್ಟುವ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ ಹಾಗೂ ನಮ್ಮ ಪೊಲೀಸ್ ಆಯುಕ್ತರಾದಂಥ ಶಶಿಕುಮಾರ್ ಸರ್ ಅವರು ಇದರ ಬಗ್ಗೆ ಸಾಕಷ್ಟು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ನಾವು ಶಾಲಾ ಕಾಲೇಜುಗಳು, ನಗರ ಓಣಿಗಳಲ್ಲಿ ಹಾಗೂ ಆಟೋ ಚಾಲಕರಲ್ಲಿ ಇದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಇನ್ನು ಆಟೋ ಚಾಲಕ ಸಂಘದ ಅಧ್ಯಕ್ಷರು ಮಾತನಾಡಿ, ನಾವು ಎಂದಿಗೂ ಪೊಲೀಸ್ ಜೊತೆಗೆ ಇದ್ದೇವೆ. ಇಂತಹ ಕೆಲಸ ನಡೆದಲ್ಲಿ ನಾವೇ ಸ್ವಪ್ರೇರಣೆಯಿಂದ ವ್ಯಸನಿಗಳನ್ನು ಸಾಗಾಟ ಮಾಡುವವರನ್ನು ಠಾಣೆಗೆ ಒಪ್ಪಿಸುತ್ತೇವೆ ಎಂದರು.
ನಾಳೆ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ ಐದನೇ ತಾರೀಕಿನಂದು ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ವಿಶ್ವದಾದ್ಯಂತ ಆಚರಿಸಲಾಗ್ತದೆ. ಅದೇ ರೀತಿ ಕೂಡ ನಾವು ಕೂಡ ಮಾನ್ಯ ಪೊಲೀಸ್ ಕಮಿಷನರ್ ನಮ್ಮ ಎನ್ ಶಶಿಕುಮಾರ್ ಸಾಹೇಬರ ಆದೇಶದ ಮೇರೆಗೆ ಈ ಒಂದು ಜನಜಾಗೃತಿ ಕಾರ್ಯಕ್ರಮಗಳನ್ನು ನಮ್ಮ ದಕ್ಷಿಣ ಉಪವಿಭಾಗದ ಎಲ್ಲ ವ್ಯಾಪ್ತಿಯಲ್ಲಿ ಕೂಡ ಆ, ಶಾಲಾ ಕಾಲೇಜುಗಳಲ್ಲಿ, ಆಮೇಲೆ ಬೇರೆ ಬೇರೆ ಏರಿಯಾಗಳಲ್ಲಿ ಜನಜಾಗೃತಿ ಕಾರ್ಯಕ್ರಮಗಳನ್ನು ಜನರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಆಟೋ ಚಾಲಕರಿಗೆ ಕೂಡ ಇದ್ರ ಬಗ್ಗೆ ಅರಿವು ಇರಬೇಕು, ಇದ್ರ ಬಗ್ಗೆ ಜಾಗೃತಿ ಮೂಡಿಸಬೇಕು ಅಂತಕ್ಕಂಥ ವಿಷಯವನ್ನು ತಲೆಗಿಟ್ಕೊಂಡು ಇವತ್ತಿನ ದಿವಸ ನಾವು ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಮಠಪತಿಯವರು ಮತ್ತು ಅವರೆಲ್ಲ ಪದಾಧಿಕಾರಿಗಳನ್ನು ನಾವು ಸಂಪರ್ಕ ಮಾಡಿದಾಗ ಅವರೆಲ್ಲ ಕೂಡ ಇಂಥ ಒಂದು ಜನಜಾಗೃತಿಯಲ್ಲಿ ನಾವು ಕೂಡ ಬರ್ತೀವಿ, ಇದಕ್ಕೆ ನಾವು ಸಹಕಾರ ಕೊಡ್ತೀವಿ ಅಂದಿದ್ದಕ್ಕೆ ಇವತ್ತೊಂದು ಜನ ಆ, ಒಂದು ಆಟೋ ರಿಕ್ಷಾ ಆ, ರ್ಯಾಲಿಯನ್ನ ಇಲ್ಲಿ ನಮ್ಮ ದಕ್ಷಿಣ ಉಪವಿಭಾಗದಲ್ಲಿ ಶಹರ ಪೊಲೀಸ್ ಠಾಣೆಯವರು ಇದನ್ನು ಹಮ್ಮಿಕೊಂಡಿದ್ದಾರೆ. ಇದೊಂದು ಜನರಿಗೆ ಒಂದು ಜಾಗೃತಿ ಮೂಡಿಸಿದಂಥ ಕಾರ್ಯಕ್ರಮ. ಎಲ್ಲರೂ ಕೂಡ ಆ, ಏರಿಯಾದಲ್ಲಿ ತಿರುಗಾಡಿದ್ರೆ ಅದು ಕೂಡ ಜನರಿಗೆ ಅರಿವು ಬರುತ್ತೆ ಅಂತ, ಅದು ಅದ್ರ ಬಗ್ಗೆ ಮಾಹಿತಿ ಹೋಗುತ್ತೆ ಅನ್ನುವಂಥ ಒಂದು ಉದ್ದೇಶ ಇದೆ. ಮತ್ತೆ ಅಷ್ಟೇ ಅಲ್ಲದೆ ನಮ್ಮ ಆಟೋ ಚಾಲಕರು ಕೂಡ ಬಹಳ ಶ್ರದ್ಧೆಯಿಂದ ತಮ್ಮ ಆಟೋ ಚಾಲಕ ವೃತ್ತಿಯನ್ನು ಮಾಡಿಕೊಂಡು ತಮ್ಮ ಬದುಕನ್ನು ನಡೆಸ್ತಾ ಇದ್ದಾರೆ. ಅವರು ಯಾವತ್ತೂ ಕೂಡ ನಮ್ಮ ಇಲಾಖೆಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಇದರಲ್ಲಿ ಯಾವುದೋ ಮಾದಕ ದ್ರವ್ಯವನ್ನು ಸೇವಿಸಿ ತಾವಾಗಲಿ ತಮ್ಮ ಕುಟುಂಬ ಸದಸ್ಯರಾಗಲಿ ಯಾರು ಕೂಡ ಆಟೋಗಳನ್ನು ಕೂಡ ಚಾಲನೆ ಮಾಡಬಾರದು. ಅದರಿಂದ ಅವ್ರಿಗಷ್ಟೇ ಅಲ್ಲ, ಅವರಲ್ಲಿ ಪ್ರಯಾಣಿಸ್ತಕ್ಕಂಥ ಸ- ಚಾಲಕರಿಗೆ ಕೂಡ, ಆ, ಸವಾರರಿಗೆ ಕೂಡ ತೊಂದರೆ ಆಗುತ್ತೆ ಅಂತಕ್ಕಂಥದ್ದನ್ನು ಅವರಿಗೆ ಅರಿವು ಮೂಡಿಸಿದೀವಿ. ಅವರು ಕೂಡ ನಾವು ಹಂತದಲ್ಲಿ ಯಾವುದೂ ಕೂಡ ನಾವು ಅದರಲ್ಲಿ ಭಾಗಿಯಾಗಿಲ್ಲ ಮತ್ತು ಅದರಲ್ಲಿ ಇಲ್ಲ ಅಂತಕ್ಕಂಥ ಒಂದು ಪ್ರಮಾಣವನ್ನು ಇವತ್ತು ಕೂಡ ಅವರು ಅವರು ಕೂಡ ಮಾಡಿದ್ದಾರೆ. ಅದಕ್ಕೆ ಅದೊಂದು ಕೂಡ ಒಂದು ಸೋಷಿಯಲ್ ಕಾಸ್, ಒಂದು ಸೋಷಿಯಲ್ ಕಾಸ್ ಸಲುವಾಗಿ ನಾವೆಲ್ಲ ಒಂದು ಒಂದು ಇಂಥ ಮಾನ್ಯ ಕಮಿಷನರ್ ಆದೇಶ ಪ್ರಕಾರ ಮಾಡ್ತಾ ಇದ್ದೀವಿ. ಅವರಿಗೆ ಈ ಒಂದು ಸಹಕಾರ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಆಟೋ ರಿಕ್ಷಾ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು, ಹಿರಿಯರಿಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಚಾಲಕರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಹದಿನೇಳು ಸಾವಿರ ರಿಕ್ಷಾಗಳಿದಾವೆ.
ಐವನ್ನೂರ ಐವತ್ತೈದು ಆಟೋ ರಿಕ್ಷಾ ನಿಲ್ದಾಣಗಳಿದ್ದಾವೆ. ಇವರು ಒಂದು ಏನು ಇವತ್ತು ಮಾದಕ ವಸ್ತುಗಳನ್ನು ಸೇವನೆ ಮಾಡಬಾರ್ದು, ಸೇವಿಸಬಾರ್ದು ಅಥವಾ ಮಾರಬಾರ್ದು ಅನ್ನೋಂಥದ್ದೇನು ನಮ್ಮ ಜೊತೆ ಎಲ್ಲ ಸಂಘಟನೆ ನಮ್ಮ ಲೀಡರ್ಸ್ ಜೊತೆ ಏನು ಚರ್ಚೆ ಮಾಡಿ ನಿನ್ನೆ ಕೂಡ ಮಾತಾಡಿದರು. ಇವತ್ತು ಕೂಡ ಜನಜಾಗೃತಿಗೋಸ್ಕರ ಇವತ್ತು ರ್ಯಾಲಿ ಇಟ್ಟುಕೊಂಡಿದ್ದೀವಿ. ಇವತ್ತು ಇದು ಒಂದೇ ದಿನಕ್ಕೆ ಮಾತ್ರ ಅಲ್ಲ, ಇದು ಇವತ್ತು ಹನ್ನೆರಡು ತಿಂಗಳು ನಾವು ರಿಕ್ಷಾ ಹಗಲು ರಾತ್ರಿ ರಿಕ್ಷಾ ಓಡಿಸುವಂಥವ್ರು. ಎಲ್ಲ ನಿಲ್ದಾಣಗಳಲ್ಲಿ ಪೊಲೀಸ್ ಇಲಾಖೆ ಒಂದು ಸಹಯೋಗದೊಂದಿಗೆ ನಮ್ಮ ಇಡೀ ಆಟೋ ರಿಕ್ಷಾ ಚಾಲಕರನ್ನ ಎಲ್ಲರನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಜಾಗೃತಿ ಮಾಡಿ ಇಲ್ಲಿ ನಮ್ಮ ಆಟೋ ರಿಕ್ಷಾ ಚಾಲಕರು ಸುರಕ್ಷಿತವಾಗಿ ಜನರನ್ನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಆಗಬೇಕೇ ಹೊರತು ಎಲ್ಲಾದರೂ ಕುಡಿದು ಸೇವನೆ ಮಾಡಿ ಬಿದ್ದು ಅನಾಹುತ ಮಾಡಿಕೊಳ್ಳಬಾರ್ದಂಥ ಉದ್ದೇಶದಿಂದ ಇಟ್ಟುಕೊಂಡು ಇವತ್ತು ಹುಬ್ಬಳ್ಳಿ ನಗರದಲ್ಲಿ ಅನೇಕ ನಿಲ್ದಾಣಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಪೊಲೀಸರಿಗಿಂತ ನಾವು ಇನ್ನೂ ಒಂದು ಹೆಜ್ಜೆ ಮುಂದೋಗಿ ನಾವೆಲ್ಲರಿಗೂ ಜನಜಾಗೃತಿ ಮಾಡಿ ಅಂಥವು ಏನಾದರೂ ನಮಗೆ ಕಂಡು ಬಂದರೆ ನಾವು ಪೊಲೀಸ್ ಇಲಾಖೆಗೆ ನಾವು ವಿನಂತಿ ಮಾಡ್ತೀವಿ. ಅಂಥವ್ರನ್ನ ನಾವು ಕೂಡಲೇ ತಮ್ಮ ಸ್ಟೇಷನ್ಗೆ ಹವಾನ್ ಕರೆಸಿ ಅವ್ರಿಗೆ ಬುದ್ಧಿವಾದ ಹೇಳಿಸುವಂಥ ಕೆಲಸ ಕೂಡ ಮಾಡ್ತೀವಿ ಅಂತ ನಮ್ಮ ಮಾಧ್ಯಮ ವಿನಂತಿ ಮಾಡ್ಕೋತೀವಿ.
ಏನಂತಂದ್ರೆ ಈಗ ಆಟೋ ಚಾಲಕರು ಪ್ಯಾಸೆಂಜರ್ ಹತ್ತಕ್ಕೆ ಹೆದರಿಕೆ ಪಡ್ತಾರ. ಆಮೇಲೆ ಈ ಥರ ಎಲ್ಲ ಆರೋಪನ ಎದುರಿಸ್ತಾ ಇದ್ರೆ ಅದ್ರೊಳಗೆ ಇದು ಒಂದು ಅಭಿಯಾನ ಐತಿ. ಈ ಮೂಲಕ ನಿಮ್ಮ ಆಟೋ ಸಂಘ ಚಾಲಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಖಂಡಿತ ಹತ್ತೊಂಬತ್ತು ನೂರ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಇದೊಂದು ಭಯಾನಕ ಇತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಏನಿದೆಯಲ್ಲ, ಹುಬ್ಬಳ್ಳಿ ನಗರದಲ್ಲಿ ಬಹಳಷ್ಟು